ಎಲ್ಲರಿಗೂ ನಮಸ್ಕಾರ. ಶಿಕ್ಷಕರಿಗೆ, ಆಕಾಂಕ್ಷಿಗಳಿಗೆ ಒಂದು ಶುಭ ಸುದ್ದಿ. ಏನಪ್ಪ ಅಂತಂದರೆ, 10,000 ಶಿಕ್ಷಕರ ನೇಮಕಾತಿ ಸಿದ್ಧತೆ ಮಾಡ್ಕೋಬೇಕಂತಂದು 2024-25 ಸಾಲಿ ಪೂರ್ವ ಸಿದ್ಧತೆಯನ್ನು ಈಗ ಆಗಲೇ ನಡೀತಕ್ಕಂಥದ್ದು. ಇಂದಿನ ಪೇಪರ್ ಪತ್ರಿಕೆಯಲ್ಲಿ ಪ್ರಕಟಿಸಿದಂತೆ ಸ್ವಲ್ಪ ಅದರ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ ಸ್ನೇಹಿತರೆ. ಏನು ಕೊಟ್ಟಿದ್ದಾರೆ ಅಂತಂದು ವಿಜಯವಾಣಿ ಪತ್ರಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಹಿಂದಿನ ಸುದ್ದಿ ಏನಪ್ಪ ಅಂದರೆ, 10,000 ಶಾಲಾ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆ, ಆರ್ಥಿಕ ಇಲಾಖೆ ಅನುಮತಿ ನೀಡಿದ ತಕ್ಷಣ ಪ್ರಕ್ರಿಯೆ ಶುರು ಆಗ್ತದೆ. ಅಧಿಸೂಚನೆಗೆ ಮುನ್ನ ಸುಪ್ರೀಂ ಕೋರ್ಟ್ನಲ್ಲಿರುವ ಪ್ರಕರಣ ಇತ್ಯರ್ಥ ಆಗಬೇಕು. ಒಂದೇಳೆ ಈಗೇನ GPT ಆಗಿದಾರಲ್ಲ, 2021 ಸಾಲಿನಲ್ಲಿ ಆಗಿರ್ತಕ್ಕಂಥ 22ನೇದಲ್ಲಿ, ಈಗ ಅವ್ರಿಗೇನು ಅದು ಏನು ಪೂರ ಕಂಪ್ಲೀಟ್ ಆದ ನಂತರ ಏನಪ್ಪ ಅಂತಂದ್ರೆ ಈ ಒಂದು ಅಧಿಸೂಚನೆ ಆಗ್ತದ ಅನ್ನೋ ಒಂದು ಸೂಚನೆ ಇವ್ರು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಏನು ನೋಡೋಣಪ್ಪ ಅಂತಂದ್ರೆ, ಸರ್ಕಾರ ಶಾಲೆಗಳಲ್ಲಿ 10,000 ಶಿಕ್ಷಕರ ನೇಮಕಕ್ಕೆ ಸಂಬಂಧಿಸಿದಂತೆ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಅನುಮತಿ ನೀಡಿದ ತಕ್ಷಣ ಅಧಿಸೂಚನೆ ಪ್ರಕಟಿಸಲಾಗುತ್ತದೆ ಅಂತಂದು BB Kaveri ಆಯುಕ್ತಿ ಅದರಲ್ಲ, ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತೆಯವರು ಏನು ಮಾಡಿದ್ರಪ್ಪ ಅಂದ್ರೆ ಈ ಒಂದು ಸುದ್ದಿಯನ್ನು ಪ್ರಕಟಿಸಿದ್ದಾರೆ ಪತ್ರಿಕೆಯಲ್ಲಿ. ಏನೇನು ಕೊಟ್ಟಿದ್ದಾರೆ ನೋಡೋಣ. ರಾಜ್ಯದ ಸರ್ಕಾರ ಶಾಲೆಗಳಿಗೆ 10,000 ಶಿಕ್ಷಕರ ನೇಮಕಕ್ಕೆ ನಿರ್ಧರಿಸಿರುವ ಶಿಕ್ಷಣ ಇಲಾಖೆ ಅನುಮತಿ ನೀಡುವಂತೆ ಕೋರಿ ಆರ್ಥಿಕ ಇಲಾಖೆ ಪ್ರಸ್ತಾವನೆ ಸಲ್ಲಿಸಿದೆ. ಇವ್ರು ಏನ್ ಮಾಡ್ಯಾರಪ್ಪ ಅಂತಂದ್ರ ಆರ್ಥಿಕ ಇಲಾಖೆಗೆ ನಮ್ಮ ಶಿಕ್ಷಕರ ನೇಮಕಾತಿ ಕೊರತೆ ಇದೆ ಅಂತಂದು ಏನಪ್ಪ ಅಂತಂದ್ರ ಅವಕಾಶ ಕಲ್ಪಿಸಿಕೊಡ್ರಿ ಅಂತಂದು ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ರಾಜ್ಯ ಸರ್ಕಾರವು ಬಜೆಟ್ನಲ್ಲಿ ಘೋಷಿಸಿರುವಂತೆ ಶಾಲಾ ಶಿಕ್ಷಕರ ನೇಮಕಾತಿ ಮಾಡಲಾಗುತ್ತಿದೆ. ಶಿಕ್ಷಣ ಇಲಾಖೆಯು ನೇಮಕಾತಿಗೆ ಸಂಬಂಧಿಸಿದ ಪ್ರಕ್ರಿಯೆಗಳನ್ನು ಮಾಡಿಕೊಳ್ಳುತ್ತಿದ್ದು, ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದೆ. ಅನುಮತಿ ನೀಡಿದ ತಕ್ಷಣ ಅಧಿಸೂಚನೆ ಹೊರಡಿಸಿ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ. ಸುಪ್ರೀಂ ಕೋರ್ಟ್ ತೀರ್ಪು ಮುಖ್ಯ. ನೋಡು, ಇದೇನು ಒಂದ್ ವೇಳೆ ಈಗ 2022, 22-23ನೇ ಸಾಲಿನಲ್ಲಿ ನಡೆದಿರ್ತಕ್ಕಂಥ ಒಂದು ನೇಮಕಾತಿ 15,000 ಶಿಕ್ಷಕರ ನೇಮಕಾತಿ ಏನಿದೆಲ್ಲ ಪೂರ್ಣಗೊಂಡಿಲ್ಲ. ಅದನ್ನ ಮೀಸಲಾತಿ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಏನ್ ಮಾಡ್ತಪ್ಪ ಅಂದ್ರೆ ಆ ಪ್ರಕರಣವನ್ನು ಇನ್ನೂ ಆದರೂ ತೆರೆ ಹಿಡಿದಿರ್ತಕ್ಕಂಥದ್ದು, ವಿಚಾರಣೆಯಲ್ಲಿರ್ತಕ್ಕಂಥದ್ದು, ವಿಚಾರಣೆ ಹಂತದಲ್ಲಿರ್ತಕ್ಕಂಥದ್ದು. ಹೊಸ ನೇಮಕಾತಿಗೆ ಹಿಂದಿನ ನೇಮಕಾತಿ ಆದೇಶ ಮುಖ್ಯವಾಗಲಿದೆ.
ಮದುವೆ ಆಗಿರುವ ಮಹಿಳಾ ಅಭ್ಯರ್ಥಿಗಳ ಆದಾಯ ಪ್ರಮಾಣ ಪತ್ರವು ತಂದೆ ಪತಿಯ ಆಗಿರಬೇಕು ಎಂಬ ಬೆಂಬಲ ಉಂಟಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ನಲ್ಲಿ ಯಾವ ರೀತಿಯ ತೀರ್ಪು ಪ್ರಕಟವಾಗಲಿದೆ ಎಂಬುದನ್ನು ಆಕಾಂಕ್ಷಿಗಳು ಮತ್ತು ಶಾಲಾ ಶಿಕ್ಷಣ ಇಲಾಖೆ ಏನಪ್ಪಾ ಅಂದ್ರೆ ಕುತೂಹಲದಿಂದ ಇನ್ನೂ ಏನಪ್ಪಾ ಅಂತಂದ್ರ ನೋಡ್ತಾ ಇದ್ದೀವಿ. ಏನ್ ಬರ್ತದ, ಯಾರ್ದು ಕನ್ಸಿಡರ್ ಮಾಡ್ತಾರ ಅಂತ ಅನ್ನೋದನ್ನು ಇನ್ನೂ ನಾವೇನಿದೆಯಪ್ಪ ಅಂತಾರೆ ಆಲೋಚನೆಯಲ್ಲಿ ಇರ್ತಕ್ಕಂಥದ್ದು, ಇನ್ನೂ ಕ್ಲಿಯರ್ ಆಗಿಲ್ಲ ಅದು. 15,000 ಶಿಕ್ಷಕರ ನೇಮಕಾತಿಯಲ್ಲಿ 13,352 ಮಂದಿಗೆ ಏನಪ್ಪಾ ಅಂದ್ರೆ ಈಗಾಗಲೇ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಅವ್ರಿಗೆ ಏನಪ್ಪಾ ಅಂತಂದ್ರ ಇಷ್ಟು ನೇಮಕಾತಿ ಮಾಡಿ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಅದರೊಳಗ ಇದರಲ್ಲಿ ಇಲ್ಲಿ ಅವ್ರಿಗೆ ಏನಪ್ಪಾ ಅಂತಂದ್ರ 11,495 ಮಂದಿ ನೇಮಕಾತಿ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಿ ಇವ್ರು ಏನ್ ಮಾಡ್ತಪ್ಪ ಅಂತಂದ್ರ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಇವರೆಲ್ಲರೂ ಏನ್ ಮಾಡ್ತಾರಪ್ಪ ಅಂತ ಈ ಪ್ರೆಸೆಂಟು ಪ್ರಸ್ತುತ GPT ಏನಪ್ಪಾ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಕ್ಕಂಥವ್ರು ಇವರು ಈಗ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಉಳಿದವರು ಏನಪ್ಪಾ ಅಂದ್ರೆ ಇನ್ನೂ ಅವರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ, ಅದು ವಿಚಾರಣೆ ಹಂತದಲ್ಲಿ ಇರುವುದರಿಂದ ಆ ಪ್ರಮಾಣ ವಿತರಣೆ ಮಾಡಲಾಗಿರ್ತಕ್ಕಂಥ ಉದ್ದೇಶಕ್ಕೋಸ್ಕರ ಉಳಿದ ಅಭ್ಯರ್ಥಿಗಳಿಗೆ ಕೌನ್ಸಿಲಿಂಗ್ ನಡೆಸಿ ಪ್ರಮಾಣ ಪತ್ರ ವಿತರಣೆ ಮಾಡಬೇಕಿದೆ. ನೋಡು, ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಇರುವುದರಿಂದ ಉಳಿದ ಅಭ್ಯರ್ಥಿಗಳಿಗೆ ಇನ್ನಷ್ಟು ಪ್ರಮಾಣ ಪತ್ರ ವಿತರಣೆ ಮಾಡಬೇಕಿದೆ. ಹಾಗಾದ್ರೆ ಹೇಳಿದ್ನಲ್ಲ, ಅದೇ ರೀತಿಯಾಗಿ ಸುಪ್ರೀಂ ಕೋರ್ಟ್ ಮತ್ತು ಆರ್ಥಿಕ ಇಲಾಖೆಯ ಅನುಮತಿ ನೀಡಿದ ತಕ್ಷಣ ಇಲಾಖೆ ನೇಮಕಾತಿ ಪ್ರಕ್ರಿಯೆ ಆರಂಭವಾಗುತ್ತದೆ ಎಂದು ಇಲಾಖೆ ಮೂಲಕ ತಿಳಿಸಿವೆ. ಇದು ನೋಡು, 1.25 ಲಕ್ಷ ಅರ್ಹ ಅಭ್ಯರ್ಥಿಗಳು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಇದು ಪರೀಕ್ಷೆ ಬರೆಯಲು 1.25 ಲಕ್ಷ ಮಂದಿ TET ಉತ್ತೀರ್ಣರಾಗಿ ಅರ್ಹತೆ ಪಡೆದಿದ್ದಾರೆ. ಮತ್ತೆ ಈಗೂ ಜೂನ್ 30ರಂದು ನಡೆಯತಕ್ಕಂಥ ಒಂದು TET ನಡೆಸಲಾಗಿತ್ತು. ಅದರಲ್ಲಿ ಈಗ ಎಷ್ಟು ಜನ ಹಾಕಿದಾರಪ್ಪ ಅಂತಂದ್ರೆ ಟೂ ಪಾಯಿಂಟ್ ಅಂದ್ರೆ 2,50,50,000 ಜನ ಏನಪ್ಪ ಅಂದ್ರೆ TETಗೆ ಅಪ್ಲಿಕೇಶನ್ ಹಾಕಿದಾರ. ಅದರೊಳಗೆ ಕನಿಷ್ಠ 1,50,000 ಮಂದಿ ಏನ್ ಮಾಡಪ್ಪ ಅರ್ಹತೆ ಅಭ್ಯರ್ಥಿಗಳಿದ್ದಾರೆ. ಹಿಂದಿನ BJP ಸರ್ಕಾರವು ಪ್ರತಿ ವರ್ಷ ಏನ್ ಮಾಡ್ಬೇಕಂತಂದ 10,000 ಶಿಕ್ಷಕರ ನೇಮಕಾತಿ ಮಾಡುವುದಾಗಿ ತಿಳಿಸಿತ್ತು. ಆದರೆ 2023-24ನೇ ಸಾಲಿನಲ್ಲಿ ಶಿಕ್ಷಕರ ನೇಮಕಾತಿ ಆಗದ ಕಾರಣ ಆಕಾಂಕ್ಷಿಗಳಿಗೆ ಸಂಖ್ಯೆ ಇನ್ನೂ ಏನಪ್ಪಾ ಅಂತಂದ್ರ ಏರುತ್ತಾ ಇದೆ ಅಂತ.
45,000 ಅತಿಥಿ ಶಿಕ್ಷಕರ ಕಾರ್ಯ ಏನ್ ಮಾಡ್ತಾ ಇದಪ್ಪ ಅಂತಂದ್ರೆ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ರಾಜ್ಯದ ಪ್ರಾಥಮಿಕ ಶಾಲೆಗಳಿಗೆ 35,000ರಿಂದ ಮತ್ತು ಪ್ರೌಢಶಾಲೆಗಳಲ್ಲಿ 10,000 ಸೇರಿ ಒಟ್ಟು 45 ಅತಿಥಿ ಶಿಕ್ಷಕರನ್ನು ಏನ್ ಮಾಡಿದಾರಪ್ಪ ಅಂತಂದ್ರೆ ಇವಾಗ ಇದು ಶಿಕ್ಷಣ ಇಲಾಖೆ ಏನ್ ಮಾಡ್ತಾ ಅನುಮತಿ ನೀಡಿ ಅದರಂತೆ ಪ್ರಸ್ತುತ ಶೈಕ್ಷಣಿಕ ವರ್ಷಕ್ಕೆ ಅನುಗುಣವಾಗಿ ನೇಮಕಾತಿ ಪ್ರಕ್ರಿಯೆಯನ್ನು ಏನಪ್ಪಾ ಅಂದ್ರ ನಡೆಯುತ್ತಿದೆ. ಈಗ ಏನಪ್ಪಾ ಅತಿಥಿ ಶಿಕ್ಷಕರ ಮೇಲೆ ಈಗ ಎಲ್ಲಾ ಕಡೆ ಏನಪ್ಪಾ ಅಂದ್ರ ಎಷ್ಟೋ ಜನ ಅತಿಥಿ ಶಿಕ್ಷಕರ ಮೇಲೆ ಕಾರ್ಯನಿರ್ವಹಿಸ್ತಕ್ಕಂಥದ್ದು ಈ ಒಂದು ಶಿಕ್ಷಣ ಇಲಾಖೆಯಲ್ಲಿ ನಡೆಯತಕ್ಕಂಥದ್ದು, ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಎಷ್ಟೋ ಶಿಕ್ಷಕ, ಎಷ್ಟೋ ಹುದ್ದೆಗಳು ಖಾಲಿ ಇದಾವೆ ಇನ್ನು. ಇದು 10,000ಕ್ಕಿಂತ ಇನ್ನೂ 15,000 ಆದ್ರೆ ಭಾಳ ಬೆಟರ್ ಆಗ್ತೈತೆ. ಯಾಕಂತ ಕೇಳೋ ಶಿಕ್ಷಕರು 15 15 20ರ ತನಕ ಕರೆದ್ರು ಎಲಿಜಿಬಲ್. ಎಷ್ಟೋ ಜನ ಶಿಕ್ಷಕರು ಕೊರತೆ ಇದೆ, ಎಷ್ಟೋ ನಿಭಾಯಿಸ್ಬೇಕಾದ್ರೆ ಭಾಳ ಕಷ್ಟ ಇದೆ ಇವಾಗ. ಇನ್ನೇನಪ್ಪ ಅಂತಂದ್ರೆ 50,000ಕ್ಕೂ ಹೆಚ್ಚಿನ ಶಿಕ್ಷಕರ ಕೊರತೆ ಇದೆ ನೋಡಿ, ಸ್ವಲ್ಪ ಇದೆಯಾ? 50,000ಕ್ಕೂ ಹೆಚ್ಚು ಶಿಕ್ಷಕರ ಕೊರತೆ ಇದೆ. ರಾಜ್ಯದ 43,348 ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ 1.40 ಲಕ್ಷ ಶಿಕ್ಷಕರು ಮತ್ತು 4,838 ಪ್ರೌಢಶಾಲೆಗಳು, 28,000 ಶಿಕ್ಷಕರು ಏನ್ ಮಾಡ್ತಾರಪ್ಪ ಅಂದ್ರೆ ಕಾರ್ಯನಿರ್ವಹಿಸ್ತಾರೆ ಪ್ರೌಢಶಾಲೆಯೊಳಗ. ಅಂದ್ರ ಪ್ರೈಮರಿ ಒಳಗ 48,000 43,348 ಸರ್ಕಾರಿ ಶಾಲೆಗಳದಾವು. ಅಲ್ಲಿ ಏನ್ ಮಾಡ್ತಾ ಇದಾರಪ್ಪ ಶಿಕ್ಷಕರು, ಎಷ್ಟು ಜನರಪ್ಪ? 1.140,000 ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರೌಢಶಾಲೆ ಅಂತ ಬಂದಾಗ 4,838 ಪ್ರೌಢಶಾಲೆಗಳಲ್ಲಿ 28,000 ಶಿಕ್ಷಕರ ಏನಪ್ಪ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಪ್ರಾಥಮಿಕ ಶಾಲೆಗಳಲ್ಲಿ ಕನಿಷ್ಠ 50,000 ಮತ್ತು ಪ್ರೌಢಶಾಲೆಗಳಲ್ಲಿ 5,000 ಸೇರಿ ಒಟ್ಟು 55,000ಕ್ಕೂ ಹೆಚ್ಚಿನ ಶಿಕ್ಷಕರ ಕೊರತೆ ಇದೆ. 10,000 ಶಿಕ್ಷಕರನ್ನು ನೇಮಿಸಿದರೆ ಸ್ವಲ್ಪ ಮಟ್ಟಿಗೆ ಅನುಕೂಲವಾಗಲಿದೆ ಅಂತಂದು 10,000ಕ್ಕಿಂತ ಇನ್ನೊಂದು 5,000 ಹೆಚ್ಚಿಗೆ ಮಾಡಿದರೆ ಭಾಳ ಪುಣ್ಯ ಆಗ್ತದ ಅಂತಂದು ಶಿಕ್ಷಣ ಇಲಾಖೆ ನಾವು ಕೂಡ ಒಬ್ಬ ಮನವಿ ಕೂಡ ಮಾಡ್ಕೊತಾ ಇದ್ವಿ. ಇದು ಒಂದು ಶಿಕ್ಷಕರ ಆಕಾಂಕ್ಷಿಗಳಿಗೆ ಪ್ರಮುಖ ವಿಶೇಷ ಸುದ್ದಿ ಅಂತ ನಾವು ಹೇಳ್ಬೋದು. ಇಷ್ಟು ಇವತ್ತಿನ ಒಂದು ಕ್ಲಾಸಿನಲ್ಲಿ ನನಗೆ ತಿಳಿದ ಮಟ್ಟಿಗೆ, ಈ ಒಂದು ಪತ್ರಿಕೆ ಅರ್ಥೈಸಿಕೊಂಡ ಮಟ್ಟಿಗೆ ನಾನು ಈ ಒಂದು ವಿಡಿಯೋಗಳನ್ನು ನಿಮಗೆ ತಿಳಿಸ್ಬೇಕಂತಂದು ನನ್ನ ಬಂತು, ಅದಕ್ಕೋಸ್ಕರ ಮಾಡಿದ್ದು. Thank you, ಧನ್ಯವಾದಗಳು.